ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯ ಸಂದೇಶ ಮತ್ತಾಯನು ಬರೆದ ಸುವಾರ್ತೆ 21ನೇ ಅಧ್ಯಾಯ 22ನೇ ವಚನವನ್ನು ನಾವು ಓದಿಕೊಳ್ಳೋಣ. ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ ಅಂದನು. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಪ್ರಾರ್ಥನೆಯಲ್ಲಿ ನಂಬಿಕೆಯಿಂದ ಏನೇನು ಬೇಡಿಕೊಳ್ಳುತ್ತೀವೋ, ಅಂದರೆ ಹುಡುಕಿದಾಗ ನಮಗೆ ಸಿಕ್ಕುವುದು, ತಟ್ಟಿದಾಗ ನಮಗೆ ತೆರೆಯುವುದು. ಅದೇ ರೀತಿಯಲ್ಲಿ ನಾವು ದೇವರಲ್ಲಿ ಹೆಚ್ಚಾಗಿ ಬಲವುಳ್ಳವಾಗಿ ನೀತಿವಂತರಾಗಿ ಇದ್ದಾಗ ನಾವು ದೇವರಲ್ಲಿ ಏನೇನು ನಂಬಿಕೆಯಿಂದ ನಾವು ಪ್ರಾರ್ಥನೆ ಮಾಡಿಕೊಳ್ಳುತ್ತೀವೋ ಅದು ದೇವರು ನಮಗೆ ಅನುಗ್ರಹಿಸುತ್ತಾನೆ ಅಂತ ಈ ದೇವರ ವಾಕ್ಯ ನಮಗೆ ತಿಳಿಸಿಕೊಡುತ್ತದೆ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಪ್ಪ, ಪರಿಶುದ್ಧನು ಪರಿಶುದ್ಧನು, ಉನ್ನತನು ಮಹೋನ್ನತನಾಗಿರುವ ತಂದೆ ಯೇಸಪ್ಪ, ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರಗಳು ರಾಜ. ಕರ್ತನೆ, ಹೌದು ಸ್ವಾಮಿ, ನಿನ್ನ ವಾಕ್ಯ ಹೇಳುತ್ತದಲ್ಲ ಸ್ವಾಮಿಯಪ್ಪ, ನಾವು ನಂಬಿಕೆಯಿಂದ ಕರ್ತನೆ ಏನನ್ನು ಪ್ರಾರ್ಥನೆ ಮಾಡಿಕೊಂಡು ಬೇಡಿಕೊಂಡಿದ್ರೆ ಸ್ವಾಮಿ ಅದಕ್ಕೆ ನಮಗೆ ದೊರೆಯುತ್ತದಂತ ಹೇಳುತ್ತಿದೆಯಲ್ಲ ಸ್ವಾಮಿ, ಅದಕ್ಕಾಗಿ ನಿಮಗೆ ಸ್ತೋತ್ರಗಳು ರಾಜ. ಕರ್ತನೆ, ಅದೇ ರೀತಿಯಲ್ಲಪ್ಪ ಈ ವಾಕ್ಯ ಭಾಗ ಸ್ವಾಮಿ ಎಲ್ಲರಿಗೂ ಅರ್ಥವಾಗಿ ತಿಳಿಯಪಡಿಸಬೇಕೆಂದಪ್ಪ ನಾನು ನಿಮ್ಮನ್ನು ಬೇಡಿಕೊಳ್ಳುತ್ತಾ ಈ ವಾಕ್ಯ ಭಾಗವನ್ನು ಸ್ವಾಮಿ ಸಂಪೂರ್ಣ ಕರಗಳಲ್ಲಿ ಒಪ್ಪಿಸುತ್ತಾ ತಂದೆ, ಮಗ, ಪವಿತ್ರಾತ್ಮ ಹೆಸರಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ಜೀವನ ತಂದೆ, ಆಮೇನ್.